ಹಲೋ ಫ್ರೆಂಡ್ಸ್, ಇವತ್ತು ಶುಕ್ರವಾರದ ವ್ಲಾಗು. ಇವತ್ತು ನಾವು ಎಲ್ಲ ಹೊರಡ್ತಾ ಇದ್ದೀರಿ ಅಂದರೆ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀರಿ. ನಮ್ಮ ಯಜಮಾನ್ರಿಗೆ ಸ್ವಲ್ಪ ಹುಷಾರಿರಲಿಲ್ಲ, ಹಾಗೆ ಆಸ್ಪತ್ರೆಗೆ ಹೋಗ್ಬಿಟ್ಟು ದೇವಸ್ಥಾನಕ್ಕೆ ಹೋಗೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀರಿ. ಮಾಸ್ತಿನಹಳ್ಳಿಯಲ್ಲಿ ವೀರಭದ್ರ ಸ್ವಾಮಿ ಅಂತ ತುಂಬ ಒಳ್ಳೆಯ ದೇವರು. ಅಂತ್ರ ಕಟ್ತಾರೆ, ಮತ್ತು ಏನಾನ ಯಾರನ್ನ ಮಾಟ ಮಂತ್ರ ಮಾಡಿದರೆ, ನಮ್ಗೆ ಡೌಟ್ ಇದ್ದರೆ, ಅದನ್ನೆಲ್ಲ ಅನುಮಾನ ಇದ್ದರೆ ನಾವು ಅಲ್ಲಿ ಹೋದರೆ ಒಳ್ಳೆಯದಾಗುತ್ತೆ. ಏನಾನ ಕಾಲು ಕೈ ನೋವಿದ್ರೂ ಅಷ್ಟೇ, ತುಂಬ ಒಳ್ಳೆಯ ದೇವರು, ತುಂಬಾ ಒಳ್ಳೆಯದಾಗುತ್ತೆ. ದೇವಸ್ಥಾನದ ಹತ್ರ ಬಂದ್ರಿ ವಿಡಿಯೋ ಮಾಡಬಾರ್ದು ಅಂತಾರೆ. ನೋಡೋಣ, ವೀಡಿಯೋ ಮಾಡೋಕ್ಕಾದರೆ ಸ್ವಲ್ಪ ಮಾಡ್ತೀನಿ. ಮಾಡಬಾರ್ದು ಅಂದರೆ ತಾನೇ ನಾವು ವೀಡಿಯೋ ಮಾಡೋದು. ನೋಡೋಣ, ವೀಡಿಯೋ ಮಾಡೋಕ್ಕಾದರೆ ಸ್ವಲ್ಪ ಮಾಡ್ತೀನಿ. ಫ್ರೆಂಡ್ಸ್, ಪೂಜೆ ಸಾಮಾನೆಲ್ಲ ತಗೊಂಡು ಕೈಕಾಲು ತೊಳ್ಕೊಬರೋಣ ಅಂದ್ಬಿಟ್ಟು ಆ ಕಡೆ ಈ ಕಡೆ. ಇದು ಫಸ್ಟೆಲ್ಲ ಚಿಕ್ಕದಾಗಿತ್ತು ಗರ್ಭಗುಡಿ ಮಾತ್ರ, ಇವಾಗ ತುಂಬ ದೊಡ್ಡದಾಗಿ ಕಟ್ಬಿಟ್ಟಿದ್ದಾರೆ. ನಾವು ತುಂಬ ದಿನ ಆಯಿತು ಬೆಂಗ್ಳೂರಿಗೆ ಹೋದ್ಮೇಲೆ ಇಲ್ಲಿಗೆ ಬಂದಮೇಲೆ ಹೋಗೇ ಇರಲಿಲ್ಲ, ಇವಾಗೆ ಫಸ್ಟ್ ಹೋಗ್ತಾ ಇರೋದು. ಇಲ್ಲಿದ್ದಾಗ ಮಾತ್ರ ಅವಾಗವಾಗ ಹೋಗ್ತಾಯಿದ್ರಿ. ತುಂಬ ಚೆನ್ನಾಗಿತ್ತು ದೇವರಿಲ್ಲಿ, ನಂಬಿಕೆ ತುಂಬ ಜನ ನಂಬ್ತಾರೆ. ಮತ್ತು ಇಲ್ಲಿ ಪ್ರಸಾದ ಬೇರೆ ಕೊಡ್ತಾರೆ, ಎಷ್ಟು ಚೆನ್ನಾಗಿರುತ್ತೆ ಅಂದರೆ. ಫ್ರೆಂಡ್ಸ್, ಕೈಕಾಲೆಲ್ಲ ತೊಳ್ಕೊಂಡು ಒಳಗಡೆ ಹೋದ್ರಿ. ಆ ಕಡೆ ಬೋರ್ಡ್ ಹಾಕಿದ್ದಾರೆ ಏನು ಗೊತ್ತಾ, ಹೆಣ್ಣುಮಕ್ಕಳು ಜೀನ್ಸು ಶಾರ್ಟ್ಸು ಎಲ್ಲ ಹಾಕ್ಬಾರ್ದು, ಡ್ರೆಸ್ಸು ಮತ್ತು ಸ್ಯಾರೀಸ್ ಮಾತ್ರ ಹಾಕಬೇಕು. ಇದು ಒಳ್ಳೆ ಸುದ್ದಿ ಅನಿಸುತ್ತೆ. ಫ್ರೆಂಡ್ಸ್ ನೋಡಿ, ಎಂಟ್ರೆನ್ಸಲ್ಲಿ ಬಸವ ಕೂರಿಸಿದ್ದಾರೆ, ಒಳಗಡೆನೂ ಅಷ್ಟೇ. ಫ್ರೆಂಡ್ಸ್, ಅಭಿಷೇಕ ಆಗ್ತಾಯಿತ್ತು. ಅಭಿಷೇಕ ಆದಮೇಲೆ ಅಲಂಕಾರ ಮಾಡಬೇಕು, ಸ್ವಲ್ಪ ಹೊತ್ತು ಕುತ್ಕೊಳ್ರಿ ಅಂದರು. ಪೂಜೆ ಎಲ್ಲ ಬೆಳಗ್ಗೆ ಅಲ್ಲ ಅಭಿಷೇಕ ಮಾಡಿಬಿಟ್ಟು ಪೂಜೆ ಮಾಡವ್ರೆ. ಮತ್ತು ಇನ್ನೊಂದು ಸರಿ ಅಭಿಷೇಕ 10 ಗಂಟೆಗೆ ಅಭಿಷೇಕ ಮಾಡ್ತಾರೆ, ಬೆಳಗ್ಗೆ 5 ಗಂಟೆಗೆ ಒಂದು ಸರಿ ಅಭಿಷೇಕ ಮಾಡ್ತಾರೆ. ಅದಕ್ಕೆ ಇವಾಗ ಅಭಿಷೇಕ ಎಲ್ಲ ನಾವು ಬರೋಷ್ಟೊತ್ತಿಗೆ ಅಭಿಷೇಕ ಆಗಿತ್ತು. ಆದರೆ ಪ್ರಸಾದ ಮಾತ್ರ ಸಿಕ್ತು, ಅಭಿಷೇಕ ಮಾಡಿದ ಪ್ರಸಾದ ಮಾತ್ರ ಸಿಕ್ತು. ಇವಾಗ ದೇವ್ರನ್ನ ಅಲಂಕಾರ ಮಾಡಿಬಿಟ್ಟು ಮತ್ತೆ ಪೂಜೆ ಮಾಡೋದು. ಅದಕ್ಕೆ ಸ್ವಲ್ಪ ಹೊತ್ತು ಕುತ್ಕೊಳ್ಳಿ ಅಂದರು, ಅದಕ್ಕೆ ಕುತ್ಕೊಂಡು ಹೋಗ್ತಾಯಿದ್ರಿ. ಯಾಕಂದರೆ ನಮ್ಮ ಯಜಮಾನ್ರಿಗೆ ಅಂತ್ರ ಕಟ್ಟಿಸ್ಬೇಕು. ಪೂಜೆ ಆದಮೇಲೆ ಅಂತ್ರ ಕಟ್ಟಿಸ್ಕೊಂಡು ಮತ್ತೆ ಮನೆಗೆ ಹೋಗಬೇಕು, ಪ್ರಸಾದ ತಿನ್ಕೊಂಡು ಹೋಗಬೇಕು. ಕಂಪಲ್ಸರಿ ಯಾವಾಗೂ ಅಷ್ಟೇ ಪ್ರಸಾದ ಇಲ್ಲಿ ಇದ್ದೇ ಇರುತ್ತೆ.
ಫ್ರೆಂಡ್ಸ್, ದೇವಸ್ಥಾನದಿಂದ ಬಂದ್ರಿ, ಕೊಬ್ಬರಿ ಎಳೆಯೋದು ಚೆನ್ನಾಗೈತೆ ಅಂತ ತಿನ್ನಕ್ಕೆ ಎತ್ಕೊಂಡಿದ್ದೀನಿ.
ಅಡುಗೆ ಮಾಡಬೇಕು ಇವಾಗ, ಮಕ್ಕಳಿಗೆ ಮಾತ್ರ ಅಡುಗೆ ಮಾಡಬೇಕು. ದೇವಸ್ಥಾನದಲ್ಲಿ ಪ್ರಸಾದ ತಿಂದ್ಬಿಟ್ಟು ಬಂದರೆ ಎಷ್ಟು ಚೆನ್ನಾಗಿದೆ ಅಂದರೆ ಅಮೃತ ಅಮೃತ ತಿಂದಂಗಿರುತ್ತೆ. ಮಾಸ್ತರ್ನಲ್ಲಿ ಎಲ್ಲಿ ಯಾವಾಗೂ ಫ್ರೆಂಡ್ಸ್ ದೇವಸ್ಥಾನ ದೇವರ ವೀರಭದ್ರೆ ಏನ್ರಿ ವೀರ ವೀರ
ವೀರಭದ್ರ ಸ್ವಾಮಿ.
ಹಾಂ ವೀರಭದ್ರ ಸ್ವಾಮಿ. ಇಲ್ಲಿದ್ದಾಗ ಹೋಗ್ತಾಯಿದ್ರು ಅವಾಗವಾಗ, ಶುಕ್ರವಾರ ಶನಿವಾರ ಎಲ್ಲ ಹೋಗ್ತಾಯಿದ್ರಲ್ಲ, ತಿಂಗ್ಳಿಗೆ ಒಂದ್ಸಾರಿ ಅನ್ನ ಹೋಗ್ಯಾರಿ. ಎನ್ನ ಹುಷಾರು ತಪ್ಪಿದ್ರೆ ಏನನ್ನ ಆಗೈತೆ ಯಾರನ್ನ ಮಾಡ್ಸವ್ರ ಅನ್ನೋ ಅನುಮಾನ ಬಂದರೆ ಸಾಕು, ದೇವಸ್ಥಾನಕ್ಕೆ ಹೋದರೆ ನಿಜ ಒಳ್ಳೇದಾಗುತ್ತೆ. ನಾವು ಇಲ್ಲಿದ್ದಾಗೆಲ್ಲ ಇಲ್ಲಿದ್ದವರೆಲ್ಲ ಚೆನ್ನಾಗಿ ಜಾಸ್ತಿ ನಂಬಿಕೆ ಇಕ್ಕಿದಾರಲ್ಲಿ, ಒಳ್ಳೇದಾಗಿದೆ. ಕೊಬ್ಬರಿ ಬೇಕಾ? ಚೆನ್ನಾಗೈತೆ ಎಳೆಯೋದು.
ಕರೆಂಟ್ ಹೋಗ್ಬಿಟ್ಟೈತೆ.
ಎಲ್ಲೋಗೈತೆ?
ದುಬಾಯ್ಕ.
ಅಲ್ಲ ಸ್ವಿಚ್ ಹಾಕಿ ನೋಡು.
ನೋಡ್ದೆ.
ಇಷ್ಟು ದಿನ ಬೆಳಗ್ಗೆ ಹೋಗ್ತಾಯಿತ್ತು, ಇವಾಗ ಇವಾಗ ಹೋಗೈತೆ. ಓಕೆ ಫ್ರೆಂಡ್ಸ್, ಅಡುಗೆ ಮಾಡಬೇಕು, ಏನು ಮಾಡಬೇಕು ಗೊತ್ತಿಲ್ಲ. ಒಬ್ಬಳೇ ತಿನ್ನೋದು ಊಟ, ನಾವು ಅಷ್ಟೇ ಊಟ ಮಾಡ್ಬಿಟ್ಟು ಬಂದರೆ. ಚಪಾತಿ ಹಿಟ್ಟೈತೆ, ದೋಸೆ ಹಿಟ್ಟೈತೆ, ನೋಡೋಣ. ಓಕೆ ಫ್ರೆಂಡ್ಸ್, ಮತ್ತೆ ಕಂಟಿನ್ಯೂ ಮಾಡ್ತೀನಿ.
ಮಮ್ಮಿ, ನಿಂಗೊಂದು ಕ್ವಶನ್ ಕೇಳ್ತೀನಿ, ನೀನು ಅದಕ್ಕೆ ರಾಂಗ್ ಆನ್ಸರ್ ಹೇಳಬೇಕು, ಕರೆಕ್ಟ್ ಆನ್ಸರ್ ಹೇಳ್ಬಾರ್ದು, ಸರಿನಾ?
ಹಾಂ. ಹಾಂ, ಎಷ್ಟು ಕ್ವಶನ್ ಕೇಳ್ತೀಯಾ?
5.
5 ಕ್ವಶನ್ನು.
ಹ್ಞೂ, ಆ್ಯಕ್ಚುಲಿ ಈ ಕ್ವಶನ್ನು ನಾನು ನಿನ್ಗೆ ಕೇಳ್ತಾ ಇರೋದಲ್ಲ, ನಂಗೆ ಯಾರೋ ಕೇಳಿದ್ರು ನಾನು ನಿನ್ಗೆ ಕೇಳ್ತೀನಿ.
ಹ್ಞೂ ಹ್ಞೂ
ಹಾಂ, ಸರಿನಾ?
ರೀಲ್ ಮಾಡೋಣ ಅದನ್ನೇ.
ಆಫ್ ಮಾಡು.
ಓಕೆ ಫ್ರೆಂಡ್ಸ್, ರೀಲ್ ಮಾಡಿಬಿಟ್ಟು ಮತ್ತೆ ವೀಡಿಯೋ ಸ್ಟಾರ್ಟ್ ಮಾಡ್ತೀನಿ. ಫ್ರೆಂಡ್ಸ್, ಇವಾಗ ಅಡುಗೆ ಮಾಡಬೇಕು ಅಂತ ತರಕಾರಿ ಎಲ್ಲ ತಗೊಂಡಿದ್ದೀನಿ. ತರಕಾರಿ ಎಲ್ಲ ಕಟ್ ಮಾಡದೆ ಪುದೀನ ಸೊಪ್ಪು ಮತ್ತೆ ಬಿಡಿಸ್ಕೊಂಬಿಟ್ಟು ತೊಳ್ಕೊಳೋಣ ಅಂತ ಎತ್ಕೊತಾ ಇದ್ದೀನಿ. ನೀರಲ್ಲಿ ಹಾಕೋಕ್ಕೋಗಿ ಬೆಳ್ಳುಳ್ಳಿ ಶುಂಠಿ ಎಲ್ಲ ಹಾಕಿದ್ದೀನಿ, ಮಿಕ್ಸಿಗೆ ಹಾಕ್ಕೊಳೋಣ ಅಂತ ಮರೆತುಬಿಟ್ಟು ಅದರಲ್ಲಿ ಹಾಕ್ತಾಯಿದ್ದೀನಿ. ಏನು ಗೊತ್ತಾ, ಕೋಪ ಬಂದ್ಬಿಟ್ಟೈತೆ ಫ್ರೆಂಡ್ಸ್. ಇನ್ನೊಂದೇನು ಗೊತ್ತಾ, ನಮ್ಮ ಮನೇಲಿ ಜಗಳ ಆಗಬೇಕು ಅಂದರೆ ನಮ್ಮಿಂದ ಆಗಲ್ಲ, ಅದು ಬೇರೆಯವರಿಂದನೇ ನಮಗೆ ಜಗಳ ಆಗೋದು. ಅವರು ಚೆನ್ನಾಗಿರಲಿ ಅಂತ ಹೇಳ್ತೀನಿ. ನನಗೆ ಕೋಪ ಬಂದಾಗ ನಾನು ಯಾರ ಜೊತೆನೂ ಮಾತಾಡೋಕ್ಕೆ ಹೋಗಲ್ಲ. ನನ್ನ ಪಾಡಿಗೆ ಅಡುಗೆ ಮಾಡ್ದಿರ ಅಂತ ಇರಲ್ಲ, ಅಡುಗೆ ಅಂತೂ ಮಾಡ್ತೀನಿ. ಅಡುಗೆ ಮಾಡಿಬಿಟ್ಟು ನನ್ನ ಪಾಡಿಗೆ ನಾನು ಹಾಕ್ಕೊಂಡು ತಿಂದ್ಬಿಟ್ಟು ಸೈಲೆಂಟಾಗಿರ್ತೀನಿ. ಅದಕ್ಕೆ ಕೋಪದಿಂದ ಇಲ್ಲಾಂದರೆ ವಾಯ್ಸ್ ಓವರ್ ಕೊಟ್ಟೆ ಮಾಡ್ತಾಯಿದ್ದೆ. ಇಲ್ಲ ಅಂದರೆ ಕೋಪ ಬಂದರೆ ನೋಡಿ ಈ ಥರ ಸುಮ್ಮನೆ ಸೈಲೆಂಟಾಗಿರ್ತೀನಿ. ಏನೋ ಗೊತ್ತಿಲ್ಲ, ಬೇಜಾರಾಯಿತು, ಅದಕ್ಕೆ ವಿಡಿಯೋ ಮಾಡಿದೆ. ಕೋಪ ಬಂದಾಗೂ ಅಷ್ಟೇ ನಾನು ವೀಡಿಯೋ ಮಾಡೋಕ್ಕೆ ಹೋಗಲ್ಲ, ಆದರೆ ಮಾಡಲೇಬೇಕು, ನಿಲ್ಲಿಸ್ಬಾರ್ದು ಅಂದ್ಬಿಟ್ಟು ವೀಡಿಯೋ ಮಾಡ್ತಾಯಿದ್ದೀನಿ. ಪಲಾವ್ ಮಾತ್ರ ತುಂಬಾ ಚೆನ್ನಾಗಿ ಬಂದಿತ್ತು. ಸ್ವಲ್ಪ ಒನ್ ಟೈಮ್ ಮಾಡಿದ್ರೆ ಪಲಾವು ಎಷ್ಟು ಚೆನ್ನಾಗಿರುತ್ತೆ ಅಂದರೆ ತುಂಬಾ ಚೆನ್ನಾಗಿರುತ್ತೆ.
ಖಾಲಿನೇ ಮಾಡಿಬಿಟ್ರು ಒಂದೇ ಟೈಮ್ಗೆ, ಅಂದರೆ ಕರೆಕ್ಟಾಗಿ ಸರೋಯ್ತು. ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್. ಎಲ್ಲ ಒಗ್ಗರಣೆ ಹಾಕ್ಬಿಟ್ಟು ಅಕ್ಕಿ ತೊಳೆದು ನೆನೆಸಿಕ್ಬಿಟ್ಟು ಇನ್ನೇನು ಪಲಾವ್ಗೆಲ್ಲ ರೆಡಿ ಮಾಡಿದ್ದಾಯಿತು. ಇವತ್ತು ಬೆಳಗ್ಗೆಯಿಂದ ಸಾಂಬಾರು ಏನು ಮಾಡಿರಲಿಲ್ಲ. ಬೆಳಗ್ಗೆ ಮಕ್ಕಳಿಗೆ ನಾಷ್ಟ ಮಾಡಿಕೊಟ್ಟಿದ್ದೆ ಇಡ್ಲಿ ಸಾಂಬಾರು. ಮತ್ತು ನಾವು ದೇವಸ್ಥಾನದಲ್ಲಿ ತಿಂದ್ಬಿಟ್ಟು ಬಂದ್ರಿ. ಬೇಳೆ ಸಾಂಬಾರು ಸ್ವಲ್ಪ ಇತ್ತು, ದೊಡ್ಡವಳು ಬಂದು ತಿಂದಳು. ಚಿಕ್ಕವಳೇನು ಊಟ ಮಾಡೋಕ್ಕೆ ಹೋಗಲ್ಲ, ಏನನ್ನ ತಿಂಡಿ ತಿಂತಾಳೆ. ಅದಕ್ಕೆ ಇವಾಗ ರಾತ್ರಿಗೆ ಒಂದು ಟೈಮ್ಗೆ ಸಾಂಬಾರು ಏನಪ್ಪ ಮಾಡೋದು ಅಂದ್ಬಿಟ್ಟು ಅದಕ್ಕೆ ಪಲಾವ್ ಮಾಡ್ತಾಯಿದ್ದೀನಿ. ಬಿಸಿ ಬಿಸಿ ಹಂಗೆ ನನಗಂತೂ ಬಿಸಿ ಬಿಸಿ ಮಾಡಿದ ತಕ್ಷಣ ತಿಂದರೆ ಒಂಥರ ಸಮಾಧಾನ, ಚೆನ್ನಾಗಿರುತ್ತೆ. ಬೆಳಗ್ಗೆ ಟೈಮೆಲ್ಲ ಮಾಡಿದ್ರೆ ಅದು ಮಾಡಿದ ತಕ್ಷಣ ತಿಂದಿಲ್ಲ ಅಂದರೆ ಆರೋದರೆ ಒಂಚೂರು ಚೆನ್ನಾಗಿರಲ್ಲ. ಮಾಡಿದ ತಕ್ಷಣ ಕುಕ್ಕರ್ ತೆಗ್ದಿದ ತಕ್ಷಣ ಹಾಕ್ಕೊಂಡು ತಿಂದರೆ ಆ ಪಲಾವು ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಉದ್ದುದ್ದ ಕಟ್ ಮಾಡಿದ್ದೆ ಇವತ್ತು ತರಕಾರಿ, ತುಂಬ ಚೆನ್ನಾಗಿತ್ತು. ನೌಕೋಲು ಹಾಕಿದ್ದೆ, ಇಷ್ಟು ದಿನ ನೌಕೋಲೇ ಹಾಕ್ತಾಯಿರಲಿಲ್ಲ, ನೌಕೋಲು ಹಾಕಿದ್ದೆ, ತುಂಬಾ ಚೆನ್ನಾಗಿತ್ತು ಫ್ರೆಂಡ್ಸ್. ಪಲಾವೆಲ್ಲ ರೆಡಿ ಆಯಿತು, ತಿನ್ನಬೇಕು. ತಿಂದ್ಬಿಟ್ಟು ಸೈಲೆಂಟಾಗಿ ಯಾರ ಜೊತೆನೂ ಏನು ಮಾತಾಡೋಕ್ಕೆ ಹೋಗಿಲ್ಲ. ನನ್ನ ಕೋಪ ಬಂದಾಗ ಗೊತ್ತಿಲ್ಲ, ನಾನು ಯಾರ ಜೊತೆನೂ ಮಾತಾಡಲ್ಲ, ವೀಡಿಯೋನೂ ಮಾಡಲ್ಲ ಆ್ಯಕ್ಚುಲಿ. ಆದರೆ ಬಿಡಬಾರ್ದು ವೀಡಿಯೋ ಅಂದ್ಬಿಟ್ಟು ಡೈಲಿ ವೀಡಿಯೋ ಹಾಕಲೇಬೇಕು ಅಂದ್ಬಿಟ್ಟು ಉಪ್ಪು ಖಾರ ಎಲ್ಲ ಚೆಕ್ ಮಾಡಿಬಿಟ್ಟು ಇವಾಗ ಕುಕ್ಕರು ಮುಚ್ತಾಯಿದ್ದೀನಿ. ಕುಕ್ಕರ್ ಮುಚ್ಚಿದ ತಕ್ಷಣ ಹಾಕ್ಕೊಂಡು ಯಾರಿಗೂ ಹಾಕ್ಕೊಟ್ಟಿಲ್ಲ, ಮಕ್ಳಿಗೂ ಹಾಕ್ಕೊಟ್ಟಿಲ್ಲ.
నేను జనరల్గా ఒక అవుట్ఫిట్ రీక్రియేట్ చేయడానికి ఫ్యాబ్రిక్ స్టోర్కి వెళ్ళినప్పుడు వేరే ఫ్యాబ్రిక్స్ కూడా నచ్చుతూ ఉంటాయి.
ನಾನೇ ಫಸ್ಟ್ ಹಾಕ್ಕೊಂಡು ತಿಂದ್ಬಿಟ್ಟು ಅವರೇ ಹಾಕ್ಕೊಂಡು ತಿಂತಾರೆ.
అలా సడన్గా చూడగానే నన్ను చాలా అట్రాక్ట్ చేసిన ఫ్యాబ్రిక్ ఇది. ఇందులో అయితే ఇందులో బ్లౌజ్ ఇక్కడ స్కాలప్ బార్డర్ చేయించాను.
ಕೋಪ ಬಂದ್ರೇನು ಜಗಳ ಆಡಿದ್ರೇನು ನಾವು ಅಡುಗೆ ಮಾಡಲೇಬೇಕು ನಮ್ಮ ಫ್ಯಾಮಿಲಿಗೋಸ್ಕರ.
ఇలా ఈ శారీ పైనకి ఇలా Alia Bhatt inspired blouse try చేశాను. ఈ స్కాలప్ బార్డర్ వల్ల మంచి ఫినిషింగ్ వచ్చింది శారీ.
ಮಕ್ಕಳು ಅಷ್ಟೇ, ನಮ್ಮ ಮನೇಲಿ ಯಾರೇ ಆಗಲಿ ಊಟ ಉಪವಾಸ ಜಗಳ ಆದರೆ ಊಟದ ಮೇಲೆ ಎಲ್ಲ ಕೋಪ ತೋರಿಸ್ಬಾರ್ದು.
బ్లాక్ కలర్ అంటే ఇష్టపడే వాళ్ళకి ఈ శారీ చాలా నచ్చుతుంది, ట్రై చేయండి.
ಅಡುಗೆ ಅಂತೂ ಮಾಡೇ ಮಾಡ್ತೀನಿ ನಾನು ಯಾವಾಗೂ ಅಷ್ಟೇ. ಪಲಾವ್ ಮಾತ್ರ ಸಖತ್ತಾಗಿ ಬಂದಿತ್ತು, ಟೇಸ್ಟಿಯಾಗಿತ್ತು ನೋಡಿ. ಯಾರಿಗೂ ಹಾಕ್ಕೊಟ್ಟಿಲ್ಲ, ಮಕ್ಳಿಗೂ ಹಾಕ್ಕೊಟ್ಟಿಲ್ಲ, ನಾನೇ ಹಾಕ್ಕೊಂಡು ತಿಂತಾಯಿದ್ದೀನಿ. ಪರವಾಗಿಲ್ಲ, ಹಾಕ್ಕೊಂಡು ತಿಂತಾರೆ. ಹಿಂಗೆ ಕೋಪ ಬಂದಾಗ ಕೋಪ ಬಂದೈತೆ ಅಂತ ಗೊತ್ತು, ಅವರು ಏನು ಮಾತಾಡ್ಸೋಕ್ಕೆ ಹೋಗಲ್ಲ, ಅವ್ರ ಪಾಡ್ಗೆ ಅವರು ಹಾಕ್ಕೊಂಡು ತಿಂತಾರೆ. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ನಿಮ್ಮ ಅನಿಸಿಕೆ ಕಮೆಂಟಲ್ಲಿ ತಿಳಿಸಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. Bye bye.